ಸೌಜನ್ಯ ಅವರ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರು ಬಹಳ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕು ಆಗಿ ಬಂತು. ಕೊನೆಗೆ ಅದು ಬೇರೆ ಆ್ಯಂಗಲಲ್ಲಿ ಹೋಗಿ ಅವರ ಬಿಡುಗಡೆ ಆಯಿತು ಬೇರೆ. ಸೊ ಅದೇ ರೀತಿ ಶ್ರೀಮತಿ ಪಲ್ಲವಿಯವರು, ಅಂದರೆ ಓಂ ಪ್ರಕಾಶ್ ರವರ ಪತ್ನಿಯವರು ಸಹ ಜೈಲಲ್ಲಿ ಕೊಳೆಯಬಾರದು ಎನ್ನೋದು. ಇಲಾಖೆಯಲ್ಲಿ ತುಂಬ ಕಷ್ಟ ಅನುಭವಿಸಿದ ನಂತರ ನಾನು ರಿಸೈನ್ ಮಾಡಬೇಕಾಗಿ ಬಂತು. ನನಗಾದ ಕಷ್ಟವನ್ನು ನಾನು ಡೆಲ್ಲಿಯವರೆಗೂ ಹೋಗಿ ಎಲ್ರಿಗೂ ವಿವಿಧ ರಾಜಕಾರಣಿಗಳನ್ನು ಭೇಟಿಯಾಗಿ ಎಲ್ರಿಗೂ ದೂರು ಕೊಟ್ಟಿದ್ದೆ. ಗೃಹ ಮಂತ್ರಿ ರಾಜನಾಥ್ ಸಿಂಗ್, ದಿಗ್ವಿಜಯ್ ಸಿಂಗ್ ಅವರನ್ನು ಭೇಟಿಯಾಗಿದ್ದೆ, ಚುನಾವಣಾ ಆಯುಕ್ತರನ್ನು ಭೇಟಿಯಾಗಿ ನಾನು ಅವರಿಗೂ ದೂರು ಕೊಟ್ಟಿದ್ದೆ. ಚಿಕ್ಕ ಗೆಡ್ಡೆಯಾಗಿ ಬೆಳೆದ ವಿಷಯವನ್ನು ನೀವು ಆಗಲೇ ಅಡ್ರೆಸ್ ಮಾಡ್ತಿದ್ರೆ ಒಬ್ಬ ವ್ಯಕ್ತಿಯು ಕೊಲೆ ಆಗ್ತಿರಲಿಲ್ಲ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ.
ಏನು ಅಡ್ರೆಸ್ ಮಾಡ್ಬೇಕಾಯ್ತು ಅವಾಗ?
ನಂಗೆ ಕ್ವಶನ್ ಅರ್ಥ ಆಗಲಿಲ್ಲ. ಅಂದರೆ ಹೇಳಿದ್ರೆ yeah I am telling that yes ಇದೆ ಅಂತೇಳಿ ನಾನು ಹೇಳ್ತಾ ಇರೋದು. ಪಿ ಎಫ್ ಎ ಇನ್ವಾಲ್ವ್ಮೆಂಟ್ ಈ ಮರ್ಡ್ರಲ್ಲಿ ಇದೆ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ಹತ್ರ ಆ ಎವಿಡೆನ್ಸ್ಗಳಿದ್ದಾವ?
ಇದೆ ನನ್ನ ಹತ್ರ, ನಾನು ಪ್ರೂವ್ ಮಾಡ್ತೇನೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಮಗನೇ ಕೇಸ್ ಕಂಪ್ಲೇಂಟ್ ಮಾಡಿದಲ್ಲ ಅಲ್ಲಿ.
ಕರಾವಳಿಯ ಶಾಂತಿಯನ್ನು ಕೆಡಿಸುವುದು ಈ ಪತ್ರಿಕಾಗೋಷ್ಠಿಯ ಉದ್ದೇಶವಲ್ಲ. ಮೂರು ಉದ್ದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಒಂದನೇದಾಗಿ, ಈ ಕೊಲೆ ಪ್ರಕರಣವನ್ನು ಯಾವಾಗ ಕೊಲೆ ಆಗಿದೆ ಆ ದಿನದಿಂದ ಇದರಲ್ಲಿ ಪಲ್ಲವಿಯವರ ಮಾನಸಿಕ ಸ್ಥಿತಿಯ ಬಗ್ಗೆ, ಅವರ ಮಗಳಾದ ಕೃತಿಯವರ ಮಾನಸಿಕ ಸ್ಥಿತಿಯ ಬಗ್ಗೆನೇ ಚರ್ಚೆ ಆಗುತ್ತಾ ಆ ದೃಷ್ಟಿಕೋನದಲ್ಲೇ ಈ ವಿಚಾರವನ್ನು, ಈ ಕೊಲೆಯ ವಿಚಾರವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಪ್ರಕರಣವನ್ನು ಇನ್ನೊಂದು ದೃಷ್ಟಿಕೋನದಿಂದಲೂ ತನಿಖೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಎರಡನೇ ಉದ್ದೇಶ ಏನಂದರೆ, ಕರಾವಳಿಯವರಿಗೆ ಗೊತ್ತಿರುವಂತೆ ಸೌಜನ್ಯ ಹೆಗಡೆಯವರ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರು ಬಹಳ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕು ಆಗಿ ಬಂತು. ಕೊನೆಗೆ ಅದು ಬೇರೆ ಆ್ಯಂಗಲಲ್ಲಿ ಹೋಗಿ ಅವರ ಬಿಡುಗಡೆ ಆಯಿತು ಬೇರೆ. ಸೊ ಅದೇ ರೀತಿ ಶ್ರೀಮತಿ ಪಲ್ಲವಿಯವರು, ಅಂದರೆ ಓಂ ಪ್ರಕಾಶ್ ರವರ ಪತ್ನಿಯವರು ಸಹ ಜೈಲಲ್ಲಿ ಕೊಳೆಯಬಾರದು ಎನ್ನೋದು ಈ ಪತ್ರಿಕಾಗೋಷ್ಠಿಯ ಎರಡನೇ ಉದ್ದೇಶ. ಮೂರನೇದಾಗಿ, ಈ ಕೊಲೆ ಆದಾಗಿನಿಂದ, ಅಂದರೆ ಒಂದು ಇಲಾಖೆಯ ಅತ್ಯಂತ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಯ ಕೊಲೆಯಾಗಿರುವಂಥದ್ದು, ಅಧಿಕಾರದಲ್ಲಿ ಇದ್ದವರು ಈಗ ನಿವೃತ್ತರಾಗಿದ್ದಾರೆ. ಅವರೊಂದಿಗೆ ಬಹಳಷ್ಟು ಮಂದಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಕೆಲಸ ಮಾಡಿದವರಾಗಿರ್ತಾರೆ. ಅವರಿಗೆ ಈಗ ಒಂಥರ ಭಯದ ಸ್ಥಿತಿ ನಿರ್ಮಾಣವಾಗಿದೆ. ಅವರು ಬಹಳ ಮಂದಿ ಸಿಬ್ಬಂದಿಗಳು ನನಗೆ ಕರೆ ಮಾಡಿಬಿಟ್ಟು ತಮ್ಮ ಭಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಈ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಹೇಗೆ, ಮನೆಯವರನ್ನು ಎಷ್ಟು ನಂಬುವುದು ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ.
ಹಾಗಾಗಿ ಅವರ ಸ್ಥೈರ್ಯವನ್ನು ಸಹ ತುಂಬಿಸುವ ನಿಟ್ಟಿನಿಂದ, ಯಾಕಂತ ಹೇಳಿದರೆ ಪೊಲೀಸ್ ಇಲಾಖೆ ಅನ್ನುವುದು ಪೊಲೀಸ್ ಇಲಾಖೆಯ ಮೇಲೆ ಸಮಾಜದಲ್ಲಿರೋ ಜನರೆಲ್ಲರೂ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವರೇ ಸ್ಥೈರ್ಯಗೊಂಡು ಧೈರ್ಯವನ್ನು ಕಳೆದುಕೊಂಡ್ರೆ ಕಷ್ಟ ಆಗುತ್ತೆ ಅನ್ನುವ ಉದ್ದೇಶದಿಂದ ಅವರ ಸ್ಥೈರ್ಯವನ್ನು, ಮನೋಧೈರ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಪ್ರಶ್ನೆಗಳೇನಾದರೂ ಇದ್ದರೆ ಈಗ.
ಅಲ್ಲ, ನೀವು ಏನು ಹೇಳಲಿಕ್ಕೆ ಉದ್ದೇಶಿಸಿದ್ದು ಅಂತ ಗೊತ್ತಾಗ್ಲಿಲ್ಲ.
ನೀವು ಇದಕ್ಕೆ ನೀವು ಇದನ್ನ ಯಾಕೆ ಎತ್ತಾ ಇದ್ದೀರಿ ಅಂತ, ನೀವು ನಿಮ್ಮ ಇದನ್ನ
ನೀವು
ಹಾಂ,
ಈ ಅವರೆಲ್ಲ ಪಲ್ಲವಿಯವರು ಎತ್ತಬೋದಾಗಿತ್ತು ಅಥವಾ ನೀವು ಅದ ಪಲ್ಲವಿ ಪಲ್ಲವಿಯವರ ಸಪೋರ್ಟ್ ಅಥವಾ ನೀವು ಹೇಗೆ ನೀವು ಇದಕ್ಕೆ
ಅವರು ಕಡೆ ಬರ
ಇಲ್ಲ.
ಇದನ್ನ
ಇದು ಮುಖ್ಯವಾಗಿ ನಾನು ಇದನ್ನು ಅಡ್ರೆಸ್ ಮಾಡಲಿಕ್ಕೆ ಉದ್ದೇಶ ಏನಂತ ಹೇಳಿದರೆ, ಎರಡು ಸಾವಿರದ ಹದಿನಾರರಲ್ಲಿ ಎರಡು ಬಾರಿ ನನ್ನ ಇಶ್ಯೂವನ್ನು ಮೀಡಿಯಾದವರೇ ರೈಸ್ ಮಾಡಿದಿರಿ. ಆಗ ಇಲಾಖೆಯವರು ರೈಸ್ ಮಾಡಿದಲ್ಲ, ಸರ್ಕಾರ ರೈಸ್ ಮಾಡಿದಲ್ಲ, ಇಶ್ಯೂವನ್ನು ಮೀಡಿಯಾ ರೈಸ್ ಮಾಡಿದ್ದು. ಎರಡು ಸಾವಿರದ ಹದಿನಾರರ ಜನವರಿಯಲ್ಲಿ ಮೊದಲ ಬಾರಿಗೆ ಒಂದು ಕೊಲೆ ಪ್ರಕರಣದ ವಿಚಾರದಲ್ಲಿ ಹೇಳಿದ್ರಿ. ನನ್ನನ್ನು ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಇದ್ದಾಗ ಜಾ ಜಾರಿಯಲ್ಲಿದ್ದಾಗ ಇವರೇ ಆಗ D G and I G P ಆಗಿದ್ದರು. ಅವರು ನನ್ನನ್ನು ಟ್ರಾನ್ಸ್ಫರ್ ಮಾಡಿಸಿದ್ರು. ಆ ವಿಷಯ ಮೀಡಿಯಾದಲ್ಲಿ ಚರ್ಚೆ ಆಯಿತು. ಆ ನಂತರ ಆರು ತಿಂಗಳಲ್ಲಿ ಇಲಾಖೆಯಲ್ಲಿ ತುಂಬ ಕಷ್ಟ ಅನುಭವಿಸಿದ ನಂತರ ನಾನು ರಿಸೈನ್ ಮಾಡಬೇಕಾಗಿ ಬಂತು. ನನಗಾದ ಕಷ್ಟವನ್ನು ನಾನು ಡೆಲ್ಲಿಯವರೆಗೂ ಹೋಗಿ ಎಲ್ರಿಗೂ, ವಿವಿಧ ರಾಜಕಾರಣಿಗಳನ್ನು ಭೇಟಿಯಾಗಿ ಎಲ್ರಿಗೂ ದೂರು ಕೊಟ್ಟಿದ್ದೆ. ಗೃಹ ಮಂತ್ರಿ ರಾಜನಾಥ್ ಸಿಂಗ್, ದಿಗ್ವಿಜಯ್ ಸಿಂಗ್ ಅವರನ್ನು ಭೇಟಿಯಾಗಿದ್ದೆ. ಚುನಾವಣಾ ಆಯುಕ್ತರನ್ನು ಭೇಟಿಯಾಗಿ ನಾನು ಅವರಿಗೂ ದೂರು ಕೊಟ್ಟಿದ್ದೆ. ಇವರ ಡಿ ಜಿ ಅವರ ಆಡಿಯೋವನ್ನು ನಾನು ನಿಮ್ಮ ಮೀಡಿಯಾದಲ್ಲಿ ಅತ್ಯಂತ ದೊಡ್ಡ ಕಂಚಿನ ಕಂಠ ಇರುವ ಅರ್ನಬ್ ಸ್ವಾಮಿಯವರ ಹತ್ರನೇ ನಾನು ರಿಲೀಸ್ ಮಾಡಿಸಿದ್ದೆ. ಕಾಕತಾಳೀಯ ಅದು. ಅದು ಪತ್ರಿಕಾ ಪತ್ರಕರ್ತರ ಕೆಪಾಸಿಟಿ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಆಗಿತ್ತು. ಪ್ರೇಮಶ್ರೀದೇವಿ ಅನ್ನುವ ಒಬ್ಬ ಪತ್ರಕರ್ತೆ ನನ್ನ ಬಳಿ ಬಂದಿದ್ದು, ನಾನು ರಾಜನಾಥ್ ಸಿಂಗ್ ಅವರಿಗೆ ಕೊಟ್ಟ ದೂರನ್ನು ಮತ್ತು ನರೇಂದ್ರ ಮೋದಿ ಅವರಿಗೆ ಅಡ್ರೆಸ್ ಮಾಡಿದ್ದ ದೂರನ್ನು ನೀವು ಮೀಡಿಯಾಗೆ ಬಿಡುಗಡೆ ಮಾಡಿ ಅಂತಷ್ಟೇ ಹೋಗಿದ್ದು ನಾನಲ್ಲಿ. ಆದರೆ ಅವರು ಮಾತಾಡ್ತಾ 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 ನನ್ನ ಹತ್ರ ಇದ್ದ ಅವರ ಚಾಕಚಕ್ಯ ನನ್ನ ಹತ್ರ ಇದ್ದ ಆಡಿಯೋಗಳನ್ನು, ಮೂರು ಆಡಿಯೋಗಳನ್ನು ತಗೊಂಡಿದ್ರು. ಆಗ ರಿಲೀಸ್ ಮಾಡಿದ್ದು ನಾನು ಇವ್ರು ರಾಜ್ನ ಇವ್ರದ್ದು ಯಾರ್ದು ಓಂ ಪ್ರಕಾಶ್ ರವರ audio, Parameshwar P T Parameshwar Nayak ಅವರ ಆಡಿಯೋ ಮತ್ತು ಮುರುಗನ್ ಅವರ ಆಡಿಯೋವನ್ನು ರಿಲೀಸ್ ಮಾಡಿದ್ದೆ. ಅವರಲ್ಲಿ ಒಬ್ಬರು ಇವತ್ತು ಕೊಲೆಯಾಗಿದ್ದಾರೆ. ಸೊ ಮೇ ಬಿ ನೀವು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಚಿಕ್ಕ ಗೆಡ್ಡೆಯಾಗಿ ಬೆಳೆದ ವಿಷಯವನ್ನು ನೀವು ಆಗಲೇ ಅಡ್ರೆಸ್ ಮಾಡ್ತಿದ್ರೆ ಒಬ್ಬ ವ್ಯಕ್ತಿಯು ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ.
ಏನು ಅಡ್ರೆಸ್ ಮಾಡ್ಬೇಕಾಯ್ತು ಅವಾಗ? ಅವಾಗ ಏನು ಅಡ್ರೆಸ್ ಮಾಡ್ಬೇಕಾಗಿತ್ತು?
ಅವರನ್ನು ಕರೆದು ಒಂದು ಮೆಕ್ಯಾನಿಸಮ್ ಇರಬೇಕಿತ್ತಲ್ಲ, D G P and I G P ಅನ್ನು ಕ್ವಶನ್ ಮಾಡುವವರು ಯಾರು ಕ್ವಶನ್ ಮಾಡಿದಿರಿ?
ಅಲ್ಲ, ಈ ಪ್ರಕರಣದಲ್ಲಿ ನೀವು ಹೇಳಿದ್ರಿ ಅವರು ಜೈಲಿನಲ್ಲಿ ಕೊಳೆಯಬಾರ್ದು ಅಂತ.
ಹೌದು,
ಅಂದರೆ ಅವರು ಇದರಲ್ಲಿ ಅಮಾಯಕರಾಗಿದ್ದಾರಾ? ಅವರು ಏನು ನೀವು
ನಾನು ಈಗಾಗಲೇ ಹೇಳಿದ್ದೇನೆ ಇಲ್ಲಿ ಕೊಲೆ ಪ್ರಕರಣವನ್ನು ಇನ್ನೊಂದು ದೃಷ್ಟಿಕೋನದಲ್ಲಿಯೂ ಸಹ ತನಿಖೆ ಮಾಡ್ಬೋದಂತ. ನಾನು ಪ್ರೆಸ್ ನೋಟಲ್ಲಿ ಹೇಳಿರುವಂತೆ ಕರ್ನಾಟಕದ ಈಗಿನ ಡಿ ಜಿ ಪಿ ಮತ್ತು I G P ಆದ ಅಲೋಕ್ ಮೋಹನ್ ಅವರಿಗೆ ಒಂದು ಪತ್ರವನ್ನು ಬರೆದು ಹಾಕಿದ್ದೇನೆ. ಆಗಿನ ಕೆಲವು ಘಟನೆಗಳಿಗೂ ಇದಕ್ಕೂ ಲಿಂಕ್ ಇರುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಿಬಿಟ್ಟು ನಾನು ಪತ್ರವನ್ನು ಅವರಿಗೆ ಬರೆದಿದ್ದೇನೆ. ಮೋಸ್ಟ್ಲಿ ಇವತ್ತು, ನಿನ್ನೆ ಅಥವಾ ಇವತ್ತು ಅದು ರೀಚ್ ಆಗಿರ್ಬೋದು. ನಾನು ಅದರ ಬಗ್ಗೆ ಡಿಟೇಲ್ ಆಗಿ ಮಾತಾಡೋಕ್ಕಾಗೋದಿಲ್ಲ, ಯಾಕಂತ ಹೇಳಿದರೆ ಮೇ ಬಿ ಇನ್ನೂ ಕೆಲವು I P S ಆಫೀಸರ್ಗಳ ಈ ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಅಲ್ಲಿ ನಡೆಯುವ ರಾಜಕೀಯದ ಆಟದಲ್ಲಿ ಇನ್ನೂ ಅಧಿಕಾರಿಗಳು ಕಳೆದ ಬಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇನ್ನು ಕೆಲವರು ರಾಜೀನಾಮೆ ಕೊಟ್ಟಿದ್ದು, ಈಗ ಕೊಲೆಯ ಕಡೆ ನಡೀತಾ ಇದೆ. So maybe you should take at least action now ಅಂತ ಅನ್ನುವ ಉದ್ದೇಶದಿಂದ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೇನೆ. ಅದರಲ್ಲಿ ಕೆಲವು
ನೀವು ನೀವು ಬಂದಿರೋ ಪ್ರಮುಖ ಉದ್ದೇಶ ಏನು? ಒಂದು ಕಡೆ ಹೇಳ್ತೀರಿ ನೀವು ಓಂ ಪ್ರಕಾಶ್ ರಾವ್ ಇವ್ರನ್ನ, ಓಂ ಪ್ರಕಾಶ್ ರಾವ್ ಅವ್ರದ್ದು ಅವರಿಗೆ.
ಇಲ್ಲಿ ನಾನು ಕೊಲೆಯ ಕೊಲೆ ಅವರು ಮಾಡಿರ್ಲಿಕ್ಕಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ನೀವು ಅಂತ ಹೇಳಿದರೆ ಈಗ ಪೊಲೀಸರು ಹೇಳಿದ್ದನ್ನು ಮೀಡಿಯಾದವರು ತೋರಿಸ್ತಾ ಇರೋದು. ಮೀ ಪೊಲೀಸ ಪೊಲೀಸರು ಏನು ಹೇಳ್ತಾ ಇದ್ದಾರೆ, ಆಕೆಗೆ ಮಾನಸಿಕ ಸ್ಥಿತಿ ಸರಿ ಇರಲಿಲ್ಲ, ಹಾಗಾಗಿ ಅವಳು ಕೊಲೆ ಮಾಡಿದ್ಲು, ಅವಳಿಗೆ ಸ್ಕಿಜೋಫ್ರೇನಿಯಾ ಇತ್ತು, she was ಪ್ಯಾರನಾಯ್ಡ್ ಅಂತೇಳಿ. ಮತ್ತು ಅದು ಪೊಲೀಸ್ ವಾಟ್ಸಪ್ ಗ್ರೂಪಿಂದ ಕೆಲವು ಮೆಸೇಜ್ಗಳೆಲ್ಲ ಶೇರ್ ಆಗಿತ್ತು. ಒಂದು ಅವ್ರು ಹೇಳಿದ್ದಾರೆ ಆ ಡಿ ಜಿಗೆ he was a P F I member ಅಂತ ಹೇಳಿ, ಇನ್ನೊಂದು ಕಡೆ ರನ್ಯಾ ರಾವ್ ಕೇಸ್ಗಿಂತ ಇದು ಭಯಾನಕವಾದ ಕೇಸ್ ಅಂತೇಳಿ ಹೇಳಿದ್ದಾರೆ.
ಓಕೆ, ಪಿ ಎಫ್ ಐಗೆ ಪಿ ಎಫ್ ಐಗೆ ಇಲ್ಲಿ
ಯಾವುದು
ಮೇಡಮ್, ಒಂದು ಇದರಲ್ಲಿ ಪಿ ಎಫ್ ಐಗೆ ಮತ್ತೆ ಎನ್ ಐಗೆ ಏನು ಸಂಬಂಧ?
ನಂಟಿರೋದನ್ನ ತೋರಿಸಿದ್ದಾರೆ. ಈ ಪಿ ಎಫ್ I ಅಲ್ಲಿ ನಂಟು ಇದೆಯಾ ಅಂತ?
ಈಗ ಈ ತನಿಖೆ ಎನ್ ಐಗೆ ಯಾಕೆ ಬರ್ಬೇಕು ಇದರಲ್ಲಿ?
ಇರ್ಬೋದು, ಹೇಳೋಕ್ಕಾಗೋದಿಲ್ಲ. ನಾನು ಹೇಳೋದು ಹೇಗೆ ಅಂತ ಹೇಳಿದರೆ, ನೀವು ಪ್ರೆಸ್ ನೋಟಲ್ಲಿ ನೋಡ್ತಾ ಹೋದರೆ ನಾನು ಅದರಲ್ಲಿ ಈಗಿನ ಈಗ ಬ್ಯಾನ್ ಆಗಿದೆ ಪಿ ಎಫ್ ಐ ಸಂಘಟನೆ, ಅವರು ಮುಂದುವರೆದು ಎಲ್ಲಿ ಹೋಗಬೇಕು, ಎಲ್ಲಾದರೂ ಕೆಲಸ ಆಗಬೇಕಲ್ಲ ನಾಳೆ. ಸೊ ಮೇ ಬಿ ಯಾರ್ಯಾರನ್ನು ಅಪ್ರೋಚ್ ಮಾಡಿಬಿಟ್ಟು ಮುಂದುವರೆದು ಡಿಪಾರ್ಟ್ಮೆಂಟ್ ಒಳಗೆ ಹೋಗುವ ಪ್ರಯತ್ನನೂ ಅವ್ರದ್ದು ನಡೀತಾ ಇರ್ಬೋದು, ಹೇಳೋಕ್ಕಾಗೋದಿಲ್ಲ. ಡಿ ಜಿ ಪಿ ಅವರ ಹಿಂದೆ ಅವರು ಡಿ ಜಿ ಪಿ ಆಗಿದ್ದಾಗ ಎಷ್ಟು ಮಂದಿಯನ್ನು ರಿಕ್ರೂಟ್ ಮಾಡಿರ್ಬೋದು ಅಂತಲೂ ನೋಡಬೇಕು. ಅಲ್ಲಿ ಪ್ರತ್ಯೇಕ ಸಾಕ್ಷಿ, ಅವರ ಕೊಲೆ ಪ್ರಕರಣದಲ್ಲಿ ಯಾವುದೇ ಪ್ರತ್ಯೇಕ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ, ಅಥವಾ ಯಾವುದೇ
ಅಲ್ಲ, ಈಗ ನೀವೇ ನೀವು ಹೇಳ್ತಾ ಇರೋದು ಅವರು ಡಿ ಜಿ ಪಿ ಆಗಿದ್ದಾಗ ಪಿ ಎಫ್ ಐ ಕ್ಯಾಡರ್ನವರನ್ನ ರಿಕ್ರೂಟ್ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದೀರಾ?
ಅವರು ಪಿ ಎಫ್ ಐ ಮೆಂಬರ್ ಅಂತೇಳಿ ನೋಡಿ
ಅಲ್ಲಲ್ಲ, ಬೇರೆ ಯಾರು ಪಿ ಎಫ್ ಐ ಮೆಂಬರ್ ಆದರೆ ಅವರ ಕ್ಯಾಡರ್ಗಳನ್ನ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅಪಾಯಿಂಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದಾ?
ತನಿಖೆ ಆಗಲಿ ಅಂತ ಹೇಳೋದು. ನಾನು ಅದರಲ್ಲಿ ಹೇಳಿದ್ದೇನೆ, ನಿಮ್ಮದು ವಿಷಯದ ಉದ್ದೇಶ ನೋಡಿ, ಅಲ್ಲಿ ನಿವೃತ್ತ ಡಿ ಜಿ ಪಿ ಮತ್ತು I G P Om Prakash ಅವರ ಕೊಲೆ ವಿಚಾರದಲ್ಲಿ ಪಿ ಎಫ್ ಐಯ ಪಾತ್ರವಿರುವ ಕುರಿತು ಎನ್ I A ತನಿಖೆ ಮಾಡುವ ಬಗ್ಗೆ ಮನವಿ ಅಂತ ಹೇಳಿರೋದು. ಹಾಂ, ಇನ್ನೊಂದು ವಿಷಯ, ನಾನು ಇದರಲ್ಲಿ D G P Alok Mohan ಅವರಿಗೆ ಬರೆದಿರೋ ಪತ್ರದಲ್ಲಿ ನಾನು ಮೂರು ನಾಲ್ಕು ಮಂದಿ ರಾಜಕಾರಣಿಗಳನ್ನು ಉಲ್ಲೇಖ ಮಾಡಿದ್ದೇನೆ, ಅವರನ್ನು ವಿಚಾರಣೆ ಮಾಡಬೇಕಾಗುತ್ತೆ ಈ ಕೊಲೆ ಕೊಲೆ ಪ್ರಕರಣದಲ್ಲಿ ಅಂತ. ಅದರಲ್ಲಿ ಸಿದ್ದರಾಮಯ್ಯ ಅವರ ಹೆಸರಿದೆ, ಜಿ ಪರಮೇಶ್ವರ್ ಅವರ ಹೆಸರು, ಮತ್ತು ನಾನು ಯು ಟಿ ಖಾದರ್ ಅವರನ್ನು ಉಲ್ಲೇಖಿಸಿದ್ದೇನೆ, ಮತ್ತು ಇನ್ನೊಬ್ಬರು ರಾಜಕಾರಣಿಗೆ ಲಿಂಕ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ಅವರನ್ನು ಸಹ ನಾನು ಅದರಲ್ಲಿ ಉಲ್ಲೇಖಿಸಿದ್ದೇನೆ.
ಯಾರು ಅವರದ್ದು ಅವರ
ಅವರ ಹೆಸರು ಅದರಲ್ಲೂ ಬರೆದಿಲ್ಲ ನನಗೆ. ಅದು I am not very sure ಅವರ ವಿಚಾರದಲ್ಲಿ, ಅದಕ್ಕೋಸ್ಕರ ಅಷ್ಟೇ.
ಇದರಲ್ಲಿ ಸಿದ್ದರಾಮಯ್ಯ, ಪರಮೇಶ್ವರ್ ಅವರು ಮತ್ತು ಯು ಟಿ ಖಾದರ್ ಹೇಗೆ ಇನ್ವಾಲ್ವ್ಮೆಂಟ್ ಬರುತ್ತೆ ಈಗ?
ನಾನು ಇಂಡೈರೆಕ್ಟ್ ಎಂತ ಕಂಪ್ಲೀಟಾಗಿ ಆ ಪಿಕ್ಚರನ್ನು ಈಗ ಕೊಡಲಿಕ್ಕೆ ಆಗೋದಿಲ್ಲ, because ಮತ್ತೆ ಇನ್ನೊಂದು ಡ್ಯಾಮೇಜ್ ಏನಾಗುತ್ತೆ ಅಂದರೆ ನನಗೂ ಗೊತ್ತಿಲ್ಲ. ಆ ಉದ್ದೇಶದಿಂದ ನಾನು ಪೂರ್ತಿ ಪಿಕ್ಚರ್ ಕೊಡೋದಿಲ್ಲ.
ಅಂದ್ರೆ ನಿಮ್ಮ ಆರೋಪ ಈಗ ಓಂ ಪ್ರಕಾಶ್ ಅವರ ಆ, ಕೊಲೆಗೂ ಇವರಿಗೂ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದೀರಾ ಅಥವಾ ಇವರು ಶಾಮೀಲಾಗಿದ್ದಾರೆ?
ನಾನು ಸಂಬಂಧ ಇದೇ ಹೇಳೋದಲ್ಲ. ಸಿ, ನಿಮಗೆ ಗೊತ್ತಿರ್ಬ ಗೊತ್ತು
ಈಗ ವಿಚಾರಣೆ ಮಾಡ್ಬೇಕಾದ್ರೆ ಯಾವುದೇ ಇದು ಆಧಾರದ ಮೇಲೆ ಮಾಡ್ಬೇಕಲ್ಲ ಇದನ್ನು.
ನಾನು ಕೊಟ್ಟ ಪತ್ರವನ್ನು ಅವರು ತನಿಖಾ ಅಧಿಕಾರಿಗೆ ಕೊಟ್ಟರೆ ತನಿಖಾ ಅಧಿಕಾರಿಗಳು ಅದನ್ನು ಆ ಆ್ಯಂಗಲನ್ನು ಮಾಡಲೇಬೇಕಾಗುತ್ತೆ. ಯಾಕಂದರೆ ನಾ ಅವರು ಅದನ್ನು ಮಾಡದೇ ಇದ್ದರೆ ನಾನು ಕೊಡಬೇಕಾಗಿರೋದು ಅದನ್ನು ಡಿಫೆನ್ಸ್ ವಕೀಲರಿಗೆ. ಆ ನಂತರ ಜಡ್ಜ್ ಕೂತ್ಕೊಂಡು ಹೇಳ್ತಾರೆ ಜ ಕೋರ್ಟಲ್ಲಿ, ನೀವು ಈ ಆ್ಯಂಗಲಲ್ಲಿ ಮಾಡಿದ್ದೀರಾ, ಇದನ್ನೆಲ್ಲ ಪ್ರಶ್ನಿಸದೆ ನೀವು ಹೇಗೆ ಅವರನ್ನು ಮಾಡಿದ್ದೀರಿ ಅಂತ ಹೇಳಿ. ಸೊ ನಾಳೆ ಪ್ರಕರಣ ಸಹ ಸಂತೋಷ್ ರಾವ್ ಏಳು ವರ್ಷ ಕೂತ ಹಾಗೇನೆ ಇವರು ಜೈಲಲ್ಲಿ ಕೂತ ನಂತರ ಅವರಲ್ಲ ಅಂತೇಳಿ ಆಗ್ತದೆ. ಹಾಗೇನೇ ಆಗ್ಬೇಕಂದ್ರೆ ಅದು ಪ್ರಾರಂಭದಲ್ಲೇ ನಾವು ಅದನ್ನು ತಡೆಬಹುದಲ್ವಾ?
ನೀವೀಗ ಅಷ್ಟು ಖಚಿತವಾಗಿ ಹೇಳ್ತೀರಂತಾದರೆ ನಿಮ್ಮ.
ಖಚಿತವಾಗಿ ಅಲ್ಲ, ತನಿಖೆ ಮಾಡಿ ಅಂತ ಹೇಳೋದು. ನಾನು ಪೊಲೀಸ್ ಆಫೀಸರ್ ಅಲ್ಲ ಈಗ, I am a resigned officer. And ಎರಡನೇದಾಗಿ ನಾನೊಬ್ಬ ಅಡ್ವೊಕೇಟ್ ಇವಾಗ. ಸೊ ಅಡ್ವೊಕೇಟ್ ಆಗಿರುವಾಗ ನನಗೆ ಈ ಆ್ಯಂಗಲ್ ಕಾಣಿಸ್ತಾ ಇದೆ. ನಾಳೆ ಈ ವಿಷಯವನ್ನು ಚರ್ಚೆ ಮಾಡ್ತಾರೆ ಅವರು, ಆಗ ಏನು ಮಾಡ್ತೀರಿ? ಆಗ ಜಡ್ಜ್ ಆ ಚಾರ್ಜ್ ಶೀಟ್ ಅಂತ ತೆಗೆದು ಅವರ ಮುಖಕ್ಕೆ ಎಸಿತಾರೆ. ಆಗ ಇನ್ನೊಂದು ಏನಾದರೂ ಹೈ ಡ್ರಾಮಾ ಶುರು ಮಾಡ್ಲಿಕ್ಕ ರಾಜಕೀಯವಾಗಿ?
ಈಗ ವ- ಅವರ ಪತ್ನಿ, ಓಂ ಪ್ರಕಾಶ್ ಅವರ ಪತ್ನಿ ಆ, ಒಂದು ಹೇಳಿಕೆಯನ್ನ ನಾನೇ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ.
ಎಲ್ಲರೂ ಒಬ್ಬರೇ ಕೇಳ್ತಾ ಇದ್ದೀರಿ,
ಏ, ಪರವಾಗಿಲ್ಲ.
ಪರವಾಗಿಲ್ಲ, ಪರವಾಗಿಲ್ಲ, ಹಾಗೆ.
ಪರವಾಗಿಲ್ವಾ? ಓಕೆ ಓಕೆ ಸರಿ.
ಅವರು ಒಪ್ಕೊಂಡಿದ್ದಾರೆ, ನಾನೇ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ. ಅದ ನಂತರ ಅವರೇ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ ಅನ್ನೋದು ಹೇಳಲಾಗ್ತದೆ.
ಅದು ನಿಮಗೆ ಬೆಂಗಳೂರಿಂದ ನಮಗೆ ಬೆಂಗಳೂರಿನ ಮೀಡಿಯಾದಿಂದ ಗೊತ್ತಾಗಿರುವಂಥ ವಿಚಾರ ಅಲ್ವಾ?
ಅದನ್ನ ನೀವು
ಮೀಡಿಯಾಗೆ ಸಿಕ್ಕಿದೆಯಾ ಹೇಗೆ? ಪೊಲೀಸರಿಂದ ಸಿಕ್ಕಿರುವಂಥದ್ದು. ಪೊಲೀಸರ ಇವ್ರು ಯಾರು ಇನ್ಚಾರ್ಜ್ ಯಾರಿದ್ದಾರೆ? ಡಾಕ್ಟರ್ ಜಿ ಪರಮೇಶ್ವರ್. ಅವರಿಗಿಂತ ಮೇಲೆ ಯಾರಿದ್ದಾರೆ? ಮುಖ್ಯಮಂತ್ರಿಗಳು. ಸೊ ಯಾರಿಂದಾಗಿ ಆ ಮಾತುಗಳನ್ನು ಹೇಳ್ತಾ ಇದ್ದಾರೆ ಪೊಲೀಸರು? ಅದು ಗೊತ್ತಾಗ್ಬೇಕಲ್ವಾ?
ಈಗ ಈ ಈ ಎಲ್ಲ ನಿಮ್ಮ ಹೇಳಿಕೆಗಳು ಹೇಗಿದೆ ಅಂತ ಹೇಳಿದ್ರೆ, ಒಂದು ಪಿ ಎಫ್ ಐ ಕ್ಯಾಡರ್ ಅನ್ನ ಅವರು ಅಪಾಯಿಂಟ್ಮೆಂಟ್ ಮಾಡಿರ್ಬೋದು ಅಂತ, ಮತ್ತೆ ಇದಕ್ಕೆಲ್ಲ ಸಪೋರ್ಟ್ ಆಗಿ ಸಿದ್ದರಾಮಯ್ಯ, ಪರಮೇಶ್ವರ್ ಹಾಗೇನೆ ಯು ಟಿ ಖಾದರ್ ಅವರು ಇದ್ದಾರೆ ಅಂತ ಆಗುತ್ತೆ.
ಅಲ್ಲಿ ಒಂದು ಕೆಲವೊಂದು ವಿಚಾರಗಳಿವೆ. See, this is my first press meet. ಇದು ನಿಲ್ಲೋದಿಲ್ಲ ಅಷ್ಟೇ. ಹಾಂ, ಯಾವತ್ತೂ ಅಡ್ರೆಸ್ ಮಾಡಿದ್ದನ್ನು ನೀವು ಮಾಡಲಿಲ್ಲ, ನಾನು ಮಾಡ್ತೇನೆ. ನಾನು ಕುತ್ಕೊಂಡು ಪತ್ರಗಳನ್ನು ಬರಿತಾ ಇದ್ದಿದ್ದಷ್ಟೇ. ಎಲ್ಲ ಪತ್ರಗಳು ಒಂದೊಂದೇ ಹೊರಗೆ ತರ್ತೀನಿ ಆವಾಗ.
ಇದು ಹೇ ಏನು ಮಾತಾಡ್ತಾರೆ ನೋಡೋಣ. ನಾನೀಗ ಡಿ ಜಿ ಪಿ ಮತ್ತು I G P ಆಗಿರುವ ಅಲೋಕ್ ಮೋಹನ್ ಅವರಿಗೆ ಬರೆದ ಪತ್ರವನ್ನು ಅವರು ಅಫಿಷಿಯಲಿ ಸಿ ಸಿ ಬಿಯ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಕೊಡಲೇಬೇಕು. ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಏನು ಮಾಡ್ತಾರೆ ನೋಡೋಣ. ಪಲ್ಲವಿ ಮತ್ತು ಕೃತಿಯನ್ನು ಎಳೆದು ತಂದ ಹಾಗೆ ಅವರನ್ನ ಕೃತಿಯನ್ನು ಮತ್ತೆ ಮಾನಸಿಕ ಆಸ್ಪತ್ರೆಗೆ ಸೇರಿಸಿದ ಹಾಗೆ ಡಿ ಜಿ ಪಿ ಇವರು ಡಿ ಜಿ ಪಿ ಅವರು ಮತ್ತೆ ಸಿ ಸಿ ಬಿಯ ಇವರು ಇನ್ವೆಸ್ಟಿಗೇಷನ್ ಆಫೀಸರ್ ಸಿದ್ದರಾಮಯ್ಯ ಅವರನ್ನ ಯು ಟಿ ಖಾದರನ್ನ ವಿಚಾರಣೆ ಮಾಡ್ತಾರೆ ಅಂತ ನೋಡ್ಬೇಕು ನಂಗೆ. ನಂಗೆ ಅವರನ್ನು ನೀವು ಜೈಲಿಗೆ ಕಳಿಸೋದು ಬೇಡ, ವಿಚಾರಣೆ ಮಾಡಿ ನೀವು. ಕನೆಕ್ಷನ್ ಇದೆ ಇಲ್ವ ಅಂತ ಗೊತ್ತಾಗುತ್ತೆ. ಮೊದಲು ಬಡವರನ್ನ ಎಲ್ಲ ಹೇಳ್ಕೊಂಡು ಬಂದು ನೀವು ಹೇಗೆ ಹೇಗೋ ತನಿಖೆ ಮಾಡಿ ಅವರನ್ನು ಜೈಲಿಗೆ ಕಳಿಸ್ತೀರಿ. ಆಮೇಲೆ ಈಗ ಆಫೀಸರ್ವರೆಗೂ ಬಂದಿದೆ, I P S ಆಫೀಸರ್ವರೆಗೂ, ಅವರ ಮನೆಯೊಳಗೂ ಬಂದುಬಿಟ್ಟಿದೆ. ನಿಮ್ಗೆ ಅಷ್ಟೇ ತಾಕತ್ತಿದೆಯಾ ಪೊಲೀಸರಿಗೆ ರಾಜಕಾರಣಿಗಳನ್ನ ತಗೊಂಡೋಗಿ ಜೈಲಿಗೆ ಹಾಕ್ಲಿಕ್ಕೆ? ಅಥವಾ ಅವರನ್ನು ವಿಚಾರಣೆ ಮಾಡಿ ನೀವು, ಅಷ್ಟು ಸಾಕು ನನಗೆ.
ಅಲ್ಲ, ಈಗ ಇನ್ವೆಸ್ಟಿಗೇಷನ್ ಸ್ಟೇಜ್ನಲ್ಲಿ ನೀವು ಇದನ್ನ ಈಗ ಟೂ ಅರ್ಲಿ, ಯಾಕಂದ್ರೆ ಈಗಿನ ಆಗಿದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಒಂದು ಇನ್ನೂ ಹಂತಕ್ಕೆ ಇನ್ನೂ ಅದು ಆಗ್ತಾ ಇದೆ.
ಇನ್ವೆಸ್ಟಿಗೇಷನ್ನ ಉದ್ದೇಶ ಏನಂತ ಹೇಳಿದ್ರೆ ಕ್ಲಿಯರ್ ಕಟ್ ಆಗಿ ಇದೇ ಫ್ಯಾಕ್ಟ್ ಅಂತ ಪ್ರೂವ್ ಮಾಡುವಂಥದ್ದು. ಇದನ್ನು ಕೊಟ್ಟರೆ ಏನು ಮಾಡ್ತಾರೆ? ಇದನ್ನು ನಾನು ಹೇಳಿದ್ದೇನೆ, ಸಾಕಷ್ಟು ಪುರಾವೆ ಇದೆ ಅಂತ ಹೇಳಿ. ಈಗ ಅವ್ರ ಹತ್ರ ಇರೋ ಪುರಾವೆ ಏನು? ಸಾಕಷ್ಟು ಪುರಾವೆ ಏನು ಪುರಾವೆ? ಅದನ್ನು ಬಿಡುಗಡೆ ಮಾಡಿ. ಹಾಗಾದ್ರೆ ಸಾಕಷ್ಟು ಪುರಾವೆ ಅಂತ ಮೀಡಿಯಾದ ಮುಂದೆ ಹೇಳಿದ್ರೆ ಆಯ್ತಾ? ಅವರನ್ನ ಯಾರನ್ನು, ಪಲ್ಲವಿ ಅವರನ್ನ ಅರೆಸ್ಟ್ ಮಾಡಿದ್ರಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ ಕೂಡಲೇ ವಿಚಾರಣೆ ಆದ ನಂತರ ನೀವು ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸ್ತೀರಿ. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದೇಕೆ ಹೇಳಿ? ಫಿಸಿಕಲಿ ಪೊಲೀಸರು ಏನಾದ್ರು ಟಾರ್ಚರ್ ಮಾಡಿದಾರೆ ಅಂತ ಪರಿಶೀಲಿಸುವುದು. ಟಾರ್ಚರ್ ಮಾಡಿದರೆ ಅವ್ರು ಎಲ್ಲಿಯಾದರೂ ಜೈಲಲ್ಲಿ ಸತ್ತರೆ ನಾಳೆ ಸರ್ಕಾರದ ಜವಾಬ್ದಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ. ಅದೇ ರೀತಿ ಇನ್ನೊಂದು ಕಡೆ ಆಕೆ ಅವರು ಯಾರೇ ಆರೋಪಿ ಪೊಲೀಸರು ಕೊಟ್ಟ ಟಾರ್ಚರಿಂದ ಮೆಂಟಲಿ ಡಿಸ್ಟರ್ಬ್ ಆಗಿ ನಾಳೆ ಪೊಲೀಸ್ ಸ್ಟೇಷನ್ ಇಲ್ಲಿ ಜೈಲಲ್ಲಿ ಸೂಸೈಡ್ ಮಾಡ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದು. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದ ನಂತರ ಆ ರಿಪೋರ್ಟ್ ಮೇಲೆ ಅವರನ್ನು ಜೈಲಿಗೆ ಕಳಿಸುವಂಥದ್ದು. ಇವರು ಪೊ ತನಿಖಾಧಿಕಾರಿ ಅವರನ್ನು ಜೈಲಿಗೆ ಪರಪರ ಅಗ್ರಹಾರಕ್ಕೆ ಕಳಿಸಿ ಆಗಿದೆ ಆಲ್ರೆಡಿ. ಆ ಅದು ಯಾರ್ದು? ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸನ್ನು ಫಾಲೋ ಮಾಡಿ ಮೆಡಿಕಲ್ ಆಫೀಸರ್ನ ಇದರ ಮೇಲೆ. ಆ ನಂತರ ಅದು ಹೇಗೆ ನೀವು ಮಾನಸಿಕ ಅಸ್ವಸ್ಥರು ಅಂತ ಹೇಳ್ತೀರಿ?
ನೀವು ಡಿಫೆಂಡ್ ಮಾಡ್ತಾ ಇದ್ದೀರಾ ಅವ್ರಿಗೆ?
ನಾನು ಅವರನ್ನು ಡಿಫೆಂಡ್ ಮಾಡ್ತೇನೆ, ಅವ್ರು ಮಾಡಲಿಲ್ಲ ಅಂತ ನಾನು ಡಿಫೆಂಡ್ ಮಾಡ್ತೇನೆ.
ಅಲ್ಲ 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 ನಿಮಗೆ ವಕಾಲತ್ ಕೊಟ್ಟಿದ್ದಾರಾ ಹೇಗೆ?
ಇಲ್ಲ ಇಲ್ಲ, ಆ ಥರ see it is not that is
ಅಲ್ಲ ಅಲ್ಲ ಅಂದ್ರೆ ಅವ್ರಿಗೆ ಈಗ ನೀವೇ ಅಂದ್ರೆ ಈಗ ನೀವು you are advocate ನಾವು.
see ನಾನು ಮೀಡಿಯಾದ ಮುಂದೆ ನನಗೆ ಒಂದು ಬಾರಿ ಅನ್ಯಾಯ ಆಗಿದೆ and this was the D G P, same D G P ಇದ್ದರು ಅಂತ ಹೇಳ್ತಾ ಇರೋದು. ನಾನು ಬೇಕಾದ್ರೆ ವಿಟ್ನೆಸ್ ಆಗ್ತೇನೆ, ನನಗೂ ಅನ್ಯಾಯ ಆಗಿರುವಂಥದ್ದು and I can prove this ಅಂತೇಳಿ. ನಾನು ಈಗ ಅಮೆಚೂರ್ ವಕೀಲರು ಸಾಹೇಬ್ರೆ, ನಾನು ಹೇಗೆ ಅಷ್ಟು ದೊಡ್ಡದ ಸುಪ್ರೀಂ ಕೋರ್ಟಲ್ಲಿ ಅಥವಾ ಹೈಕೋರ್ಟಲ್ಲಿ ಎಲ್ಲ ನಾನು ವಾದ ಮಾಡಲಿಕ್ಕೆ ಆಗುತ್ತಾ ಹೇಳಿ?
ಅಲ್ಲಲ್ಲ, ಬಟ್ ಬಟ್ ಸ್ಟಿಲ್ you are ಅಲ್ಲ, ನೀವು ಅವ್ರ ಅವ್ರ ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ ಅಲ್ಲಿ ಇದ್ದೀರಾ ಹಾಗೆ ಅಂತ ಇಲ್ಲ.
ಇಲ್ಲ ಇಲ್ಲ, ನಾನಿಲ್ಲಿ ಉಡುಪಿಯಲ್ಲೇ ಇರೋದು.
Ma'am, you are saying you have sufficient Evidence to prove that uh, it is P F I involvement. In this press note also you are saying.
Yes, ನಂಗೆ ಕ್ವಶನ್ ಅರ್ಥ ಆಗಲಿಲ್ಲ. ಅಂದರೆ ಹೇಳಿದ್ರೆ, yeah, I am telling that yes ಇದೆ ಅಂತೇಳಿ ನಾನು ಹೇಳ್ತಾ ಇರೋದು. ಪಿ ಎಫ್ ಐ ಇನ್ವಾಲ್ವ್ಮೆಂಟ್ ಈ ಮರ್ಡ್ರಲ್ಲಿ ಇದೆ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ಹತ್ರ ಆ ಎವಿಡೆನ್ಸ್ಗಳಿದಾವ?
You have submitted it to the
ಇದೆ ನನ್ನ ಹತ್ರ, ನಾನು ಪ್ರೂವ್ ಮಾಡ್ತೇನೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಮಗನೇ ಕೇಸ್ ಕಂಪ್ಲೇಂಟ್ ಮಾಡಿದ್ದಾನ ಅಲ್ಲಿ?
ಕ ಪಿ ಎಫ್ ಐ ಏಜೆಂಟ್ಗಳು ಇವರೆಲ್ಲ ಮೆಂಬರ್ಸ್ ಸೇರಿಬಿಟ್ಟು ಪ್ರೆಸ್ ನೋಡಿ ಓದಿಲ್ವಾ ಸರ್ ನೀವು? ಎಂತ ಹೇಳಿದೆ ನಾನು?
No, you have submitted it to the D G P.
ಅವರ ಮೇಲೆ ಬೆದರಿಕೆ ಇರ್ಬೋದಲ್ಲ ನಿಮಗೆ. ಆ
You have submitted it to the D G P.
Letter ಬರೆದಿದ್ದೇನೆ ನಾನೊಂದು.
You are saying uh, evidence also, ಪುರಾವೆಗಳನ್ನು.
S S C, ನಾನು ಒಂದು ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದರೆ, ನಾನು ಕೆಲವೊಂದು ಪತ್ರಗಳನ್ನು ಕೆಲವು ದಿನಗಳಿಂದ ಬರಿತಾ ಇದ್ದೆ ಇದೇ ವಿಚಾರವಾಗಿ, ನನ್ನ ವಿಚಾರವಾಗಿ. ಎಸ್ಪೆಷಲಿ ಯಮುನಪ್ಪ ಕೊಲೆ ಪ್ರಕರಣವನ್ನು ನಾನು ಸಿ ಬಿ ಐ ತನಿಖೆಗೆ ಕೊಡಿ ಅಂತೇಳಿ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ನೀವು ಮೇ ಬಿ ಹಿಂದೆ ಹೋಗಬೇಕಾಗುತ್ತೆ ಯಮುನಪ್ಪ ಕೊಲೆ ಪ್ರಕರಣದ ವಿಚಾರವಾಗಿ, ಅಲ್ಲಿ ಏನಾಗಿತ್ತು ಅಂತ ಹೇಳಿ ವಿಚಾರ. ಸೊ ಅದನ್ನು ನೀವು ನೋಡ್ತಾ ಹೋದರೆ ಇದೆಯಲ್ಲ, you will get the idea that ಇಲ್ಲಿ ಹೇಗೆ ಪಿ ಎಫ್ ಐ ಇನ್ವಾಲ್ವ್ಮೆಂಟ್ ಇರ್ಬೋದು. ಯಾಕಂತ ಹೇಳಿದರೆ ಅಲ್ಲಿ ಈಗ ಕಾಂಗ್ರೆಸ್ಸಲ್ಲೇ ಇದ್ದಾರೆ ಆ ವ್ಯಕ್ತಿ, ಯಮುನಪ್ಪ ಕೊಲೆ ಪ್ರಕರಣದಲ್ಲಿ ಆರೋಪಿ ಅಂತ ಹೆಸರಾದ ವ್ಯಕ್ತಿ ವೆಂಕಟೇಶ್ ನಾಯಕ್ ಮತ್ತು ಶಿವು ನಾಯಕ ಅಂತೇಳಿ. ಆಗ ವೆಂಕಟೇಶ್ ನಾಯಕ್ ಅವರು ಎಮ್ ಎಲ್ ಎ ನಾಗೇಂದ್ರ ಅವರ ಮೈಕಿದ್ರು, ಎಮ್ ಎಲ್ ಎ ನಾಗೇಂದ್ರ ಅವರ ಬೆಂಬಲಿಗರಾಗಿದ್ದರು. ಎಮ್ ಎಲ್ ಎ ನಾಗೇಂದ್ರ ಆಗ ಪಕ್ಷೇತರರಾಗಿದ್ದರು, ಪಕ್ಷೇತರ ಎಮ್ ಎಲ್ ಎ ಕೂಡ್ಲಿಗಿಯಿಂದ. ಆ್ಯಂಡ್ ಆ ಇದರಲ್ಲಿ ಅವರೇ ವೆಂಕಟೇಶ್ ನಾಯಕ್ ಅವರೇ ನಿಮ್ಮದೇ ಮೀಡಿಯಾದಲ್ಲಿ ಕುಳಿತುಬಿಟ್ಟು ಹೇಳ್ತಾರೆ, ಒಬ್ಬ ಮುಸ್ಲಿಮನೊಟ್ಟಿಗೆ ಆಕೆಗೆ ಸಂಬಂಧ ಇತ್ತು ಅಂತ ಹೇಳಿ ವಿಚಾರವನ್ನು. ತನಿಖೆ ನಾನು ಅದೇ ಮಾಡ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ಹೊಸಪೇಟೆಯಲ್ಲಿ, ಇದು ನವೆಂಬರ್ ತಿಂಗಳಲ್ಲಿ ಆಗಿದ್ದು, ತನಿಖೆ ಮಾಡ್ತಾ ಇದ್ದಿದ್ದು, ಡಿಸೆಂಬರ್ ತಿಂಗಳಲ್ಲಿ ಹೊಸಪೇಟೆಯಲ್ಲಿ, ಈಗ ವಿಜಯನಗರ ಜಿಲ್ಲೆ ಆಗಿದೆ ಅದು, ಹಿಂದೆ ಬಳ್ಳಾರಿಯಲ್ಲಿತ್ತು, ಅಲ್ಲಿ ಕೋಮುಗಲಭೆ ನಡೆದಿದೆ. ಅಲ್ಲಿ ಒಬ್ಬ ಮುಸಲ್ಮಾನನ ಸ್ಟುಡಿಯೋದಿಂದ ವಾಲ್ಮೀಕಿ ಸಮುದಾಯದವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೆಯಲಾಗಿದೆ ಅಂತೇಳಿ ಹೇಳಿಬಿಟ್ಟು ಪಬ್ಲಿಸೈಸ್ ಆಗಿ, ನಾನೇ ಮತ್ತು ನನ್ನ ಇಡೀ ಸಬ್ ಡಿವಿಷನ್ನ ಪೊಲೀಸರು ಒಂದು ತಿಂಗಳು ಕೋಮುಗಲಭೆಯ ಬಂದೋಬಸ್ತನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಫೈನಾನ್ಸ್ ಮಾಡಿದ್ದು ಏನಾದರೂ ಕೋಲ್ಕತ್ತಾದ ಒಂದು ಫೈನಾನ್ಸ್ ಏಜೆನ್ಸಿಯವರು ಏನಾದರೂ ಫೈನಾನ್ಸ್ ಮಾಡ್ತಾ ಇದ್ರಾ ಅನ್ನೋ ವಿಚಾರವಾಗಿಯೂ ಸಹ ನಾನು ತನಿಖೆ ಮಾಡ್ತಾ ಇದ್ದೆ. ಸೊ ಇದೆಲ್ಲ ಅಂಶವನ್ನು, ಆ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪ್ರಕರಣದ ತನಿಖೆಯನ್ನು ನನ್ನಿಂದ ತಗೊಂಡ್ಬಿಟ್ಟು ಸಿ ಐ ಡಿಗೆ ವರ್ಗಾವಣೆ ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಐ ಡಿ ಅವರು ಆ ಪ್ರಕರಣವನ್ನು ತನಿಖೆ ಮಾಡಿ ಆರೋಪಿ ಪತ್ತೆಯಾಗಿಲ್ಲ ಅಂತ ಸಿ ರಿಪೋರ್ಟನ್ನು ಕೋರ್ಟಿಗೆ ಕೊಟ್ಟಿದ್ದಾರೆ. ಸೊ ಅದು ತನಿಖೆ ಆಗಲಿ, ನಾನು ಅಲ್ಲಿಯೂ ಹೇಳ್ತೇನೆ ಆವಾಗ.
ಮೇ ಬಿ ಆ C I D agent C I D ಅವರೇ ಇದ್ದಾರಲ್ಲ, ಅವರು ಸಹ ಪಿ ಎಫ್ ಐ ಇಂದ ರಿಕ್ರೂಟ್ ಆಗಿರ್ಬೋದು ಅಂತ ನಂಗೆ ಸಂಶಯ ಇದೆ.
ಅಲ್ಲ, ನಿಮ್ಮ ಈ ಆರೋಪದಲ್ಲಿ ಒಂದು ಒಂದು ಹೇಳ್ತೀರಿ, ಪಿ ಎಫ್ ಐ ಅವರನ್ನ ನೇಮಕ ಅವರ ಟೈಮಲ್ಲಿ ಆಗಿರ್ಬೋದು. ಈಗ ಅವರನ್ನು ಕೊಲ್ಲುವಂಥ ಉದ್ದೇಶ ಏನು ಬರುತ್ತೆ? ನೀವು ಹೇಳಿದ್ದನ್ನೇ
ಈಗ ಅವರು ರಿಟೈರ್ಡ್.
ಅದೇ ಪಿ ಎಫ್ ಐನವರು ಯಾಕೆ ಕೊಲ್ಲಬೇಕು?
ಹಾ, ಎಂತ
ಅಲ್ಲ, ಪಿ ಎಫ್ ಐದವರು ಅವ್ರನ್ನ ಕೊಲ್ಬೇಕು ಯಾಕೆ ಅಂತ.
ಸಿ ಆಗಬೇಕಾದ ಕೆಲಸ ಆಗದೇ ಇದ್ರೆ ಮತ್ತೆಂತ ಮಾಡೋದು?
ಈಗ ಅವ್ರು ರಿಟೈರ್ಡ್ ಅಲ್ಲ.
ರಿಟೈರ್ಡ್ ಅದೇ ಹೇಳಿದ್ದು, ರಿಟೈರ್ಡ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಡಿ ಜಿ ಪಿ ಮತ್ತು I G P ಈಗ ಇರುವವರು ಅಲೋಕ್ ಮೋಹನ್, ಆದರೆ ಇನ್ಫ್ಲೂಯೆನ್ಸ್ ಮಾಡ್ಬೋದಲ್ಲ. ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಪ್ರಯತ್ನ ಪಡುವಾಗ ಏನೋ ಎಲ್ಲ ವಾಗುದ್ದ ವಾಗ್ಯುದ್ಧ ಆಗಿರ್ಬೋದು, ಅವರ ನಡುವೆ ವಾಗ್ವಾದ ಆಗಿರ್ಬೋದು. ವಾಗ್ವಾದ ಆಗಿ ಏಕೆ ಮರ್ಡರ್ ಮಾಡಬಾರ್ದು ಅಂತ ಹೇಳಿದ್ಯಾ?
ಅಲ್ಲ, ಹಾಗಾದ್ರೆ ಅಲೋಕ್ ಮೋಹನ್ ಅವರಿಗೆ ಇವರು ಇನ್ಫ್ಲೂಯೆನ್ಸ್ ಮಾಡುವಷ್ಟು ಇದಿದ್ರೆ ಕೆಪಾಸಿಟಿ ಇತ್ತ ಅವರಿಗೆ ಓಂ ಪ್ರಕಾಶ್ ಅವರಿಗೆ?
ರಿಟೈರ್ಡ್ ಡಿ ಜಿಗೆ ಗೌರವ ಇರೋದಿಲ್ಲ. ಈಗ ಈ ಮಾಜಿ ಡಿ ವೈ ಎಸ್ ಪಿ ಅಂತ ನನ್ನನ್ನು ಯಾರು ಪೊಲೀಸರು ಗೆಣಸಿಲ್ಲ ಅಂತ ಅನ್ಕೊಂಡಿದ್ದೀರಾ ಹಾಗಾದ್ರೆ?
ನಿಮ್ಗೆ ಅಲ್ಲಲ್ಲ ಮೇಡಮ್, ನಿಮ್ಗೆ ಗೊತ್ತಿದೆ, ಪೊಲೀಸ್ ಆಫೀಸರ್ಸ್ ಒಂದ್ಸಲ ರಿಟೈರ್ಡ್ ಆದ ನಂತರ ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಎಷ್ಟು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರುತ್ತೆ.
ಹಾಂ
ಜಾಸ್ತಿಯಾಗಿ ಅವರನ್ನ ಜಾಸ್ತಿಯಾಗಿ ಇದೇ ಮಾಡೋಲ್ಲ, ಅವರು ಎಂಟರ್ಟೈನ್ ಮಾಡಲ್ಲ.
ನೋಡಿ, ರಿಟೈರ್ಡ್ ಡಿ ಜಿ ಇನ್ಫ್ಲೂಯೆನ್ಸ್ ಮಾಡ್ಬೋದು, ಅದರಲ್ಲಿ ಕೆಲಸ ಆಗ್ತಾ ಇಲ್ಲದಿದ್ರೆ ಫ್ರಸ್ಟ್ರೇಷನ್ ಅವ್ರ ಮೇಲೆ ತೆಗೆದಿರ್ತಾರಲ್ಲ. ಈಗ ಒಂದು ಈಗ ಇಲ್ಲಿನ ಸರ್ಕಾರದಲ್ಲಿ ಸಿ ನೀವು ಎಕ್ಸ್ಪರ್ಟ್ಸ್,
ಅಲ್ಲ, ನಾವು ಎಕ್ಸ್ಪರ್ಟ್ಸ್ ಅಲ್ಲ, ನಮಗೆ
ಆದರೆ ನನಗೆ ನಿಮಗೆ ನೀವು ನನಗೆ ಟೈಮ್ ಎಷ್ಟು ಕೊಟ್ಟಿದ್ದೀರಾ ಅನ್ನೋದು ಮುಖ್ಯ. ಹೇಳ್ತಾ ಹೋಗ್ಬೋದು.
ಅದಲ್ಲ, ನಮಗೆ ನೀವು ಸಿಂಪಲ್ ಅದನ್ನ
ಸರ್, ಮೇಡಮ್, ನಿಮ್ದೆಲ್ಲ ಊಹೆ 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 ಎಲ್ಲೇ ಇದ್ದೀರಿ ನೀವು.
ಸಿ ಊಹೆಗಳೇ ತನಿಖೆಗೆ.
ಏನು ಎನ್ಕ್ವೈರಿ ಮಾಡೋದು ಇದರಲ್ಲಿ?
ಈಗ ಇವರದ್ದು ಏನದು ಸ್ಕಿಜೋಫ್ರೇನಿಯಾ, ಪ್ಯಾರನಾಯ್ಡ್, ಯಾರು ಅವರು ಡಾಕ್ಟ್ರಾ, ಇನ್ವೆಸ್ಟಿಗೇಷನ್ ಆಫೀಸರ್? ಹಾ, ಅದು ಊಹೆ ಅಲ್ವಾ?
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲೇ ಹೇಳುದು.
ಡಾಕ್ಟರ್ ಸರ್ಟಿಫಿಕೇಟ್
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಎಲ್ಲಿದೆ? ಹಾಗಾದ್ರೆ ಹೇಗೆ ನೀವು ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ರಿ? ಮೆಂಟಲ್ ಹಾಸ್ಪಿಟ್ಲಿಗೆ ಕಳಿಸಿ. ಪರಪ್ಪನ ಅಗ್ರಹಾರದಿಂದ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಈಗ ಸಿ ಸಿ ಬಿಯ ಇನ್ವೆಸ್ಟಿಗೇಟರ್ ಆಫೀಸರ್ ಹತ್ರ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಯಾಕೆ?
ಅದು ಯಾರು ಡಿಸೈಡ್ ಮಾಡೋದು? ನೀ ಅದು ನೀವು ಅಥವಾ ನಾವು ಡಿಸೈಡ್ ಮಾಡ್ಲಿಕ್ಕೆ ಆಗುತ್ತಾ?
ನಾನ್ ನಾವು ಡಿಸೈಡ್ ಮಾಡೋದಲ್ಲ, ನಾವು ಆ ಪಾಯಿಂಟ್ ಔಟ್ ಮಾಡುವ ಅದನ್ನ ಅವ್ರು ಮಾಡ್ಲಿ.
ಕೋರ್ಟ್ ಇದೆ ಅಲ್ಲ ಅಲ್ಲಿ,
ಮತ್ತೆ
ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಇದೆ, ಕೋರ್ಟ್ ಇದೆ, ಅವ್ರು ಡಿಸೈಡ್ ಮಾಡ್ಬೇಕು. ನಾನು ನೀವು ಡಿಸೈಡ್ ಮಾಡ್ಲಿಕ್ಕೆ ಆಗುತ್ತಾ?
ನಾವು ಧ್ವನಿ ಎತ್ತಿದ್ರೆ ಮಾತ್ರ ಅಲ್ಲ ಅವ್ರಿಗೆ ಕೇಳೋದು. ಈಗ ನಾನು ಮಾತನಾಡಲಿಲ್ಲ ಅಂತ ಹೇಳಿ ವಿಷಯ ತಣ್ಣಗಾಗ್ತಿತ್ತು ಅಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದೆ, ಈಗ ಸ್ವಲ್ಪ ಏನೋ
ನೀವು ಮಾತಾಡಿ, ಮಾತಾಡ್ಬೇಕು.
ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ ಮಗನೇ ಕಂಪ್ಲೇಂಟ್ ಕೊಟ್ಟ.
ನನಗೆ ಗಂಟ್ಲು ನೋವಾಗುವಷ್ಟಾಯ್ತು. ಸಿ ನಾನು ಹೇಳೋದಷ್ಟೇ, ಮಗ ನಾಳೆ ಹೇಳ್ತಾನೆ, ಇಲ್ಲ ನನಗೆ ಹೆದರಿಕೆ ಆಯ್ತು, ಪೊಲೀಸರು ನನ್ನಿಂದ ತಪ್ಪೊಪ್ಪಿಗೆ ಬರ್ ಅಂದರೆ ನನ್ನಿಂದ ಸುಳ್ಳು ಕಂಪ್ಲೇಂಟನ್ನು ಬರೆಸ್ಕೊಂಡಾರೆ ಅಂತ ಹೇಳಿದ್ರೆ ಕೋರ್ಟಿದು ಟೈಮ್ ವೇಸ್ಟ್. ಪೋ ಇಷ್ಟು ದಿನ ನಾವೆಲ್ಲ ಅಯ್ಯೋ ಡಿ ಜಿದು ಹೆಂಡತಿನ ಕೊಲೆ ಮಾಡಿದ್ರು ಅಂತ ಹೇಳಿ ಹೆದರಿ ಕೂತ ಪೊಲೀಸರು ಏನು ಮಾಡಬೇಕು? ಮನೆಗೆ ಹೋದ್ರೆ ಅವರಿಗೆ ನಿದ್ದೆ ಬರೋದಿಲ್ಲ, ಎಲ್ಲಿ ಹೆಂಡತಿ ಒಂದು ಚಾಕು ಹಾಕ್ತಾಳೆ ಅಂತಾನೆ ಕಾಯ್ತಾ ಕೂತಿದ್ದಾರೆ ಈಗ ಅವರು.
ಅದು ಪೊಲೀಸರಿಗೆ ಮಾತ್ರನಾ, ಬೇರೆಯವರಿಗೆ?
ಗೊತ್ತಿಲ್ಲ ಅದು ಏಕಂತ ಹೇಳಿದ್ರೆ ಅದು ಬೇರೆಯವರ ಮರ್ಡರ್ ಆದ್ಮೇಲೆ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನಾಳೆ ಒಬ್ಬ ರಾಜಕಾರಣಿಯ ಮರ್ಡರ್ ಆದ್ರೆ ಆ ನಂತರ ಬೇರೆ ರಾಜಕಾರಣಿಗಳಿಗೆ ಅವರ ಹೆಂಡತಿಯರು ಚೂರಿ ಹಾಕ್ತಾರಾ ಇಲ್ವಾ ಅಂತ ಹೇಳಿ ಕಾಯ್ತಾ ಕೂತ್ಕೊಳ್ಳುವಾಗ ಗೊತ್ತಾಗ್ತದೆ. ಆಗ ಅವರಿಗೆ ನಿದ್ದೆ ಬರ್ತದೆ ಇಲ್ವಾ ಅಂತ ಗೊತ್ತಾಗ್ತದೆ ಅಷ್ಟೇ. ಈಗ ಗೊತ್ತಾಗೋದಿಲ್ಲ. ನಾವು ಕಾಯುವ ಬೇಕಿದ್ರೆ, ನಾ ಲಾಸ್ಟ್ ಟೈಮ್ ನೀವೆಲ್ಲ ಕಾದ್ರಿ ನೋಡಿ, ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ಧ್ವನಿ ಧ್ವನಿ ಎತ್ತಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಪರಿಣಾಮ ಬಿತ್ತು. ಮೇ ಬಿ ಎರಡ್ ಸಾವಿರದ ಹದಿನಾರಲ್ಲಿ, ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಒಬ್ಬ ಮಂತ್ರಿಯ ಕೊಲೆ ಆಗ್ಬೋದು ಹೆಂಡತಿಯಿಂದ.
ಅಲ್ಲ, ನಿಮ್ಮ
ನಾನು ಹೇಳ್ತೇನೆ, ಆವಾಗ ಆವಾಗ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಈಗ ಬ್ಯಾನ್ ಆಗಿರೋ ಪಿ ಎಫ್ ಐ ಮೆಂಬರ್ಸ್ಗಳು ಕೂತ್ಕೊಂಡ್ಬಿಟ್ಟು ಅದನ್ನು ಸಹ ಮಂತ್ರಿಯ ಹೆಂಡತಿ ಫ್ರಸ್ಟ್ರೇಟೆಡ್ ಆಗಿ ಆಕೆಗೆ ಸ್ಕಿಜೋಫ್ರೇನಿಯಾ ಇದ್ದಿದ್ರಿಂದ ಕೊಲೆ ಮಾಡಿದಾಳೆ ಅಂತಲೇ ಹೇಳ್ಬೋದು ಅವರು. ಕಾಯೋಣ, ಮೇ ಬಿ ಕಾಯೋದಕ್ಕಿಂತ ಮಿಗಿಲಾದ ತಪವಿಲ್ಲ ಅಂತ ಹೇಳ್ತಾರೆ. ಅದೇ ಕೆಲಸ ಮಾಡೋದು ಒಳ್ಳೇದು.
ಅಲ್ಲ, ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ ನೀವು ಅಂದ್ರೆ ಓಂ ಪ್ರಕಾಶ್ ಅವರು ನಿಮ್ಮ ಇದಕ್ಕೆ ಇದು ಮಾಡಿದ ಆ ಇದನ್ನ ಇದನ್ನ ಲಿಂಕ್ ಮಾಡೋಕ್ಕಾಗಲ್ವಾ ನೀವು? ಅಂದ್ರೆ ನಿಮ್ಮ ಇದನ್ನ ನಿಮ್ಗಾಗಿದ್ದ ಅನುಭವನ ಇದನ್ನ ಇದಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಇಲ್ವಾ ನೀವು? ಅಂದ್ರೆ ಈ ಈ ನಿಮ್ ಹಿಂದೆ ಆಗಿದ್ದ ಇದನ್ನ ನೀವು ಈ.
ನಾನು ಹಿಂದೆ ಆಗಿದ್ದ ಇನ್ಫ್ಲೂಯೆನ್ಸ್ ಮಾಡೋದಲ್ಲ, ಹಿಂದೆ ಆಗಿದ್ದನ್ನು ನೀವು ಅಡ್ರೆಸ್ ಮಾಡ್ತಾ ಇದ್ರೆ ಈಗ ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳುವಂಥದ್ದು. ಇನ್ನೂ ಏನಾದರೂ ಪ್ರಶ್ನೆ ಇದೆಯಾ?